ಅಯ್ಯೋ ಇಲ್ಲಪ್ಪ ಮಂಜುನಾಥನ ಬೇಡ್ಕೊಂಡ್ರೆ ಆಗ್ಬಿಡುತ್ತೆ ಅನ್ನೋ ನಮ್ಮ ನಂಬಿಕೆ. ಆ ನಂಬಿಕೆಗೆ ಧಕ್ಕೆ ಬರ್ತಾ ಇದೆ ಮೇಡಮ್. ಅದ್ರ ಬಗ್ಗೆ ನೀವು ನಮಗೆ ಹೆಲ್ಪ್ ಮಾಡಬೇಕು ಮೇಡಮ್. ಅದಕ್ಕೋಸ್ಕರ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ.
ಮೇಡಮ್.
ಎಲ್ಲಿ ಮಾತಾಡಿದ್ರು, ಏನು ಮಾತಾಡಿದ್ರು?
ಹಾಂ, ಎಲ್ಲಿ ಮಾತಾಡಿದ್ದು ಮೇಡಮ್ ಇದು?
ಇದು ಒಂದು ಪಬ್ಲಿಕ್ ಪ್ರೋಗ್ರಾಮ್ ಅಲ್ಲಿ ಅವ್ರು ಮಾತನಾಡಿದ್ರು.
ಅಲ್ಲ, ಎಲ್ಲಿ ಏನು ಐಡಿಯಾ ಇದೆಯಾ ಯಾವಾಗ?
ಟಿವಿನಲ್ಲೇ ನೋಡಿದ್ದೀವಿ ನಾವು. ಇತ್ತೀಚೆಗೆ ನಾವು ಟಿವಿನಲ್ಲಿ ನೋಡಿದ್ದು.
ಹಾಂ,
ಅದು ನೋಡಿದಾಗಲೇ ನಮಗೆ ಶಾಕ್ ಆಯಿತು, ಇದೇನು ಈ ಥರ ಮಾತಾಡ್ತಾ ಇದ್ದಾರೆ ಅಂತ. ಸೊ ಅದರ ಒಂದು ಪ್ರಭಾವದಿಂದ ನಾವು ಈ ಒಂದು
ಅದು ಸಾಕ್ಷಿ ಸಹಿತ ಅಂದರೆ ಆ ವಿಡಿಯೋನು ಕೂಡ ಕೊಟ್ಟಿದ್ದೀರಾ ನೀವು?
ವಿಡಿಯೋ ಸಮೇತ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಮ್ಮ ಹತ್ರ ಇದೆ, ಅದನ್ನು ಕೂಡ ನಾವು ಕೊಟ್ಟಿದ್ದೀವಿ. ಗಿರೀಶ್ ಮಟ್ಟಣ್ಣನವರ್ ಅವರು ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವ, ಎಷ್ಟೋ ವರ್ಷಗಳಿಂದ ನಡೆಯುತ್ತಿರುವ ಒಂದು ಸಾಮೂಹಿಕ ವಿವಾಹ, ಒಂದು ಧಾರ್ಮಿಕ ಸಂಸ್ಥೆಯಲ್ಲಿ ನಡೀತಿರುವಂಥ ಒಂದು ಸಾಮೂಹಿಕ ವಿವಾಹದ ಬಗ್ಗೆ ಎಷ್ಟೋ ವರ್ಷಗಳಿಂದ ಸಾವಿರಾರು ಮದುವೆಗಳು, ಲಕ್ಷಾಂತರ ಮದುವೆಗಳಾಗಿರುವಂಥ ಒಂದು ಜಾಗ ಮತ್ತು ಮದುವೆ ಆಗಿರುವಂಥ ಒಂದು ಕುಟುಂಬಗಳು ಎಷ್ಟೋ ಇವಾಗ ಜೀವನ ಮಾಡ್ತಾ ಇದ್ದಾವೆ, ಮುಂದೇನೂ ಆಗುತ್ತೆ. ಇಂತಹ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಭಾಷಣದಲ್ಲಿ ಹೆಣ್ಣು ಮಕ್ಕಳ ಗೌರವಕ್ಕೆ, ಘನತೆಗೆ ಕುಂದು ಉಂಟಾಗೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಎಷ್ಟೋ ಮದುವೆಗಳಾಗಿದೆ, ಸಂಸಾರ ನಡೆಸ್ತಾ ಇದ್ದಾರೆ, ಅವ್ರವ್ರ ಹರಕೆ ಕಟ್ಕೊಂಡಿರ್ತಾರೆ. ಕೇವಲ ಬಡವ್ರು ಮಾತ್ರ ಅಲ್ಲಿ ಮದುವೆ ಆಗ್ತಾರೆ ಅನ್ನೋದಲ್ಲ, ಕೆಲವರು ಹರಕೆ ಕಟ್ಕೊಂಡಿರ್ತಾರೆ, ಕೆಲವರು ಭಕ್ತಿಯಿಂದ ಬಂದಲ್ಲಿ ಮದುವೆ ಆಗಿರ್ತಾರೆ. ಸೊ ಶ್ರೀ ಕ್ಷೇತ್ರ ಮಂಜುನಾಥನ ಸ್ವಾಮಿಯ ಭಕ್ತಾದಿಗಳಾಗಿ ಅವರಲ್ಲಿ ಬಂದು ಮದುವೆ ಆಗಿರ್ತಾರೆ. ಇಂಥ ಒಂದು ಕುಟುಂಬಗಳ ಮೇಲೆ ಒಂದು ಮಾನಸಿಕ ಹಲ್ಲೆಯನ್ನು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಅವರ ಭಾಷಣದ ಮುಖಾಂತರ. ಸೊ ಅದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಇವತ್ತು ದೂರನ್ನು ಕೊಡೋಕ್ಕೆ ನಾವು ಭಕ್ತಾದಿಗಳು, ಶ್ರೀ ಕ್ಷೇತ್ರದ ಭಕ್ತಾದಿಗಳ ಜೊತೆ ನಾವೆಲ್ಲರೂ ಒಂದು ದೂರನ್ನು ಕೊಡೋದಕ್ಕೆ ಬಂದಿದ್ದೀವಿ.
ನೀವು ಒಂದೇನಾ ಮೇಡಮ್, ಎಲ್ಲರೂ ಸೇರಿ?
ಎಲ್ಲರೂ ಸೇರಿ ಸೈನ್ ಮಾಡಿದ್ದಾರೆ.
ಹಾಂ.
ಎಲ್ಲರೂ ಸೇರಿ ಒಂದು ಗಿರೀಶ್ ಅವರ ಈ ಒಂದು ಹೇಳಿಕೆಗೆ, ಮಟ್ಟಣ್ಣ ಅವರ ಹೇಳಿಕೆಗೆ ಸೂಕ್ತ ರೀತಿಯಲ್ಲಿ ಅವರ ಕ್ರಮ ಕೈಗೊಳ್ಳಬೇಕು, ಅದರ ಸತ್ಯಾಸತ್ಯತೆಯನ್ನು ಅವರು ಪರಾಮರ್ಶಿಸಬೇಕು ಅಂತ ಕೇಳಿಕೊಂಡು ನಾವು ಈ ದೂರನ್ನು ಕೊಟ್ಟಿದ್ದೀವಿ. Thank you.